ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಬಲೂಚಿಸ್ತಾನ್ ಇವನ್ನ ಭಾರತ ಭಾರತಕ್ಕೆ ಸೇರಿ ಸೇರಿಕೊಳ್ಳಬಹುದು. ಇವಾಗ ಹೆಂಗೆ ಕಾಶ್ಮೀರದ ಆ್ಯಕ್ಟ್ ಆಗಿ ಕಾಶ್ಮೀರ ತಕ್ಷಣಕ್ಕೆ ನಮ್ಮ ಇಂಡಿಯಾದಲ್ಲಿ ಬಂತು, ಹಾಗೆ ಬಲೂಚಿಸ್ತಾನ್ ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ನೂರಕ್ಕೆ ನೂರರಷ್ಟು, ಒಂದು ಬರದಿದ್ರೆ ಎರಡು ಬರದಿದ್ರೆ ಒಂದಾದರೂ ಬರಲೇಬೇಕು. ಅದು ಸುಮ್ಮನೆ ಬರಲ್ಲ, ಅಲ್ಲಿ ವೈಲೇಷನ್ ಆಗುತ್ತೆ. ಚಿಕ್ಕ ಪ್ರಮಾಣಕ್ಕೆ ಯುದ್ಧ ಘಟನೆ, ಈ ಥರ ಘಟನಾವಳಿಗಳು ನಡೀಲೇಬೇಕು. ಇವೆಲ್ಲ ಆದಾಗ್ಲೇ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅನ್ನೋದು ನಮ್ಮ ಕೈಗೆ ಬರುತ್ತೆ. ಇನ್ನೂ ಒಂದು ಹೆಜ್ಜೆ ಮುಂದೆ ನೋಡಿದಾಗ ಬಾಂಗ್ಲಾದೇಶದಲ್ಲಿರುವ ಕೆಲವೊಂದು ಪ್ರಾಂತ್ಯಗಳು ಕೂಡ ನಮಗೆ ಬರುತ್ತೆ. ಇದು ಇಸ್ಲಾಮಿಕ್ ಕಂಟ್ರಿಗಳೇ ನಡೆಯುವಂತಹ ದುರಂತಗಳು.